ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to D B S Digital Bharat Seva. ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ ಅಡಿಯಲ್ಲಿ ಮಲ್ಟಿ ಸ್ಟೋರೇಜ್ ರೆಸಿಡೆನ್ಷಿಯಲ್ ಫ್ಲ್ಯಾಟ್ಸ್ ಅಂದರೆ ಬ್ಯಾಂಗ್ಳೂರ್ ಹೌಸಿಂಗ್ ಪ್ರೋಗ್ರಾಮಲ್ಲಿ ಇರುವಂಥದ್ದು ಅಗ್ರಹಾರ ಪಾಳ್ಯ ವಿಲೇಜ್, ಇದು ದಾಸನಪುರ ಹೋಬಳಿ. ನಾಲ್ಕು ಫ್ಲೋರು ಮತ್ತು ಸಿಂಗಲ್ ಬೆಡ್ರೂಮ್, ಬ್ಯೂಟಿಫುಲ್ ಆಗಿದೆ ಜಾಗ. ಇದ್ರ ಬಗ್ಗೆ ನಾನು ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಪ್ರತಿ ಒಂದನ್ನು ನೋಡಿ, ಪ್ರತಿ ಒಂದನ್ನು ತಿಳ್ಕೊಳ್ಳಿ, ಕೊನೆಗಂಟ ಸೀರಿಯಲ್ನ ನೋಡಿ, ಅಂದರೆ ಈ ಎಪಿಸೋಡ್ನ ನೋಡಿ. ಆಮೇಲೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಂಡಿಲ್ಲ ಶೇರ್ ಮಾಡ್ಕೊಳ್ಳಿ, ಮತ್ತು ಲೈಕ್ನ ದಯವಿಟ್ಟು ಒತ್ತಿ. ಬನ್ನಿ ಸ್ಟಾರ್ಟ್ ಮಾಡೋಣ.
ಸೊ ಇವಾಗ ಪಿಳ್ಳಳ್ಳಿಯಿಂದ ನಾವು ಎಲ್ಲಿಗೆ ಅಗ್ರಹಾರ ಪಾಳ್ಯ ಅಂದ್ರೆ ಅಗ್ರಹಾರ ಪಾಳ್ಯ ಹೋಗ್ತಾ ಇದ್ದೀವಿ. ಬಹಳ ಹತ್ರನೇ ಇದೆ, ಅಲ್ಲಿಂದಾನೇ ಹತ್ರ, ಬಹಳ ಹತ್ರ. ಎಷ್ಟು ಕಿಲೋಮೀಟರ್ ಇದೆ ನೋಡಿ? ಐದು ಕಿಲೋಮೀಟ್ರ್. ಎಷ್ಟು ನಿಮಿಷ? ಹನ್ನೊಂದು ನಿಮಿಷ ರೀ. ಹ್ಞೂ ನಾವು ಬಂದಿದ್ದು ರೂಟೆ ಇಲ್ಲೇ ಅಕ್ಕಪಕ್ಕನೇ ಎಲ್ಲೋ ಇದೆ. ನಾವು ಗತನ್ಗೆರೆ ಹೋಗಿದ್ವಲ್ಲ, ಆವಾಗಲೇ ಬೇಕಾದ್ರೆ ಆ ನಾವು ಅಗ್ರಹಾರ ಪಾಳ್ಯ ಹೋಗ್ಬೋದಾಗಿತ್ತು. ಮತ್ತು ಪಿಳ್ಳಳ್ಳಿದು ಭಾಳ ಚೆನ್ನಾಗಿದೆ ಅಂತ ಯಾವಾಗ ಕೇಳ್ಪಟ್ವು ನಾವು ನಾವು ಡೈರೆಕ್ಟಾಗಿ ಇಲ್ಲಿಗೆ ಬಂದು ಭಾಳ ಚೆನ್ನಾಗಿದೆ ಪಿಳ್ಳಳ್ಳಿಗೆ ನೋಡಿ ಭಾಳ ಸಂತೋಷ ಆಯಿತು. ಯಾವುದೇ ಒಳ್ಳೆ ಡಾಕ್ಟರ್ಸ್ ಕಾಲೋನಿನೋ ಇಲ್ಲಾಂದರೆ ಒಳ್ಳೆ ಇದ್ದಿದ್ದಂಗೆ ಐತೆ ಅದು. ಅಷ್ಟು ಕ್ಲೀನಾಗಿ, ಅಷ್ಟು ಸ್ವಚ್ಛವಾಗಿ, ಅಷ್ಟು ಚೆನ್ನಾಗಿರೋ ಮೆಟೀರಿಯಲ್ಸ್ನ ಹಾಕಿದ್ದಾರೆ. ಆಮೇಲೆ ಅಷ್ಟೇ ಸ್ವಚ್ಛತೆ ಮೇಂಟೈನ್ ಮಾಡಿದ್ದಾರೆ. ಅಕ್ಕಪಕ್ಕ ಎಲ್ಲ ಕಾಂಪೌಂಡ್ ಇದೆ, ನೀರಿನ ಫೆಸಿಲಿಟಿ ಚೆನ್ನಾಗಿದೆ, ಕರೆಂಟಿನ ಫೆಸಿಲಿಟಿ ಚೆನ್ನಾಗಿದೆ, ಹತ್ತಿರದಲ್ಲೇ ಎಜುಕೇಷನ್ ಇದೆ, ಹಾಸ್ಪಿಟಲ್ ಇದೆ, ಟ್ರಾನ್ಸ್ಪೋರ್ಟೇಷನ್ ಇದೆ. ನೀವು ಕೇಳುವಂಗೆ ಮೆಜೆಸ್ಟಿಕ್ಗೆ ಇಲ್ಲಿಂದನೇ ಬೆಳಗ್ಗೆಯಿಂದ ಮಧ್ಯಾಹ್ನ ಗಂಟ ನೀವು ಡೈರೆಕ್ಟ್ ಮೆಜೆಸ್ಟಿಕ್ ಮಾರ್ಕೆಟ್ಗೆ ನೀವು ಡೈರೆಕ್ಟಾಗಿ ಹೋಗ್ಬೋದು ಅಂತ ಬಸ್ಗಳೆಲ್ಲ ಇಲ್ಲೇ ಬರುತ್ತೆ. ಸಾಯಂಕಾಲ ಟೈಮು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದರು. ಅಂದರೆ ಅವು ನಾವು ಏನು ಮಾಡಬೇಕು, ಮಾಕ್ಳಿಗೆ ಬಂದು ಮಾಕ್ಳಿಯಿಂದ ಇಲ್ಲಿಗೆ ಬರ್ಬೇಕಾಗುತ್ತೆ. ಬಟ್ ರೋಡ್ ಚೆನ್ನಾಗಿದೆ. ಟೂ ವೀಲರು ಇಲ್ಲಾಂದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ನೀವು ಇಟ್ಕೊಂಡ್ಬಿಟ್ಟು ಅಂದರೆ ಇನ್ನೂ ಈಸಿ ಆಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಈಗ ರೋಡು ಎಷ್ಟು ಕ್ಲೀನಾಗಿದೆ ನೋಡಿ, ರೋಡು ರೋಡು ಅಷ್ಟೇ ಕ್ಲೀನಾಗಿದೆ. ನೀವು ಆರಾಮಾಗಿ ನೀವು ಏನು ಬೇಕಾದ್ರೂ ಓಡಾಡ್ಬೋದು. ಆಮೇಲೆ ಸೆಕ್ಯೂರಿಟಿ ವಿಚಾರದಲ್ಲಿ ಹೇಳಬೇಕು ಅಂದರೆ ಇಲ್ಲಿ ಎಲ್ಲ ಕಡೆನೂ ಸ್ಟ್ರೀಟ್ ಲೈಟ್ಸ್ ಇದೆ, ಭಾಳ ಚೆನ್ನಾಗಿದೆ. ನಾವೀಗ ಡೈರೆಕ್ಟಾಗಿ ನಾವು ಅಗ್ರಹಾರ ಪಾಳ್ಯಕ್ಕೆ ಹೋಗ್ತೀನಿ, ಆಗ ಅಲ್ಲಿ ತೋರಿಸ್ತೀನಿ. ಫಸ್ಟ್ ನಾವು ಬಂದ್ವಲ್ಲ, ಏನ್ರ ಅದು ಫಸ್ಟ್ ನಾವು ಬಂದಿದ್ದು ಏರಿಯಾ ರತನ್ಗೆರೆ. ರತನ್ಗೆರೆಯಿಂದ ಬರುವಾಗ ಒಂದು ಅಂಡರ್ಗ್ರೌಂಡ್ ಬರುತ್ತೆ, ನಾವು ಆ ಕಡೆಯಿಂದ ಬರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಾವು ಪಿಳ್ಳಹಳ್ಳಿಯಿಂದ ಅಂಡರ್ ಪಾಸ್ ಒಂದು ಬರುತ್ತೆ ನೋಡಿ, ರೈಲ್ವೆ ಸ್ಟೇಷನ್ ಅಂಡರ್ ಪಾಸ್ ಇದು. ಎಲ್ಲಿ ಇದೆ ಇದು? ಮಸ್ತ್. ಇಲ್ಲಿಂದ ನಾವು ಕಟ್ಟಡ ಐತೆ ರೀ ಇದು. ಹಂಗೆ ದೊಡ್ಡ ದೊಡ್ಡ ಗಾಡಿ ಬರೋಕ್ಕಾಗಲ್ಲ. ಹಂಗೈತೆ ನೋಡಪ್ಪ, ಬಿಲ್ಡಿಂಗ್ ಕಾಣ್ತಾ ಐತೆ ಅದೇ ತಾನೆ? ತೋರಣ ಸಂತ್ರ ಬಿಳಿ ಜಾಜಿ ಇದೆ ಹೆಸರುಘಟ್ಟ. ಬಿಳಿ ಜಾಜಿ ಸ್ಟ್ರೈಟ್ ಐತೆ ರೀ. ಬಿಳಿ ಜಾಜಿದು ಒಂದು ಐತಪ್ಪ ನಮ್ದು ಈ ಕಡೆ ತಾನೆ? ಹಾ, ಬಿಳಿ ಜಾಜಿದು ಇವತ್ತು ಕವರ್ ಮಾಡ್ಬಿಡ್ಬೇಕು. ಇಲ್ಲ ಬಿಸಿಲು ನೋಡಿ, ಇಲ್ಲಿ ಬಂತು ನೋಡಿ, ನಾಲ್ಕು ಫ್ಲೋರ್ ಇರೋದು ಪಾಳ್ಯ.
ಸ್ನೇಹಿತರೆ, ನಿಮಗೆ ಕಾಣಿಸ್ತಾ ಇದೆ ನೋಡಿ ಲೆಫ್ಟಲ್ಲಿ ಕ್ಲೀನಾಗಿ ಫೋರ್ ಫ್ಲೋರ್ಸ್ ಸಿಂಗಲ್ ಬೆಡ್ರೂಮ್. ಈ ಟ್ಯಾಂಕಿಂದ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಅದೇ ಫೋರ್ ಫ್ಲೋರ್ಸ್ ಸಿಂಗಲ್ ಬೆಡ್ರೂಮ್ ಇರುವಂಥದ್ದು ಅಗ್ರಹಾರ ಪಾಳ್ಯನಲ್ಲಿರುವಂಥದ್ದು. ಭಾಳ ಬ್ಯೂಟಿಫುಲ್ ಆಗಿದೆ, ಭಾಳ ವಿಸ್ತಾರವಾಗಿ ಒಳಗಡೆ ರೋಡ್ಗಳು ಮತ್ತು ಎಲ್ಲ ಥರ ಕ್ಲೀನ್ನೆಸ್ನ ಮೇಂಟೈನ್ ಮಾಡಿದ್ದಾರೆ ವಿತ್ ಸೆಕ್ಯೂರಿಟಿ ಮತ್ತು ಇರುವಂಥ ಒಂದು ಕಾಂಪೌಂಡು ಇನ್ಬಿಲ್ಟ್ ಆಗಿದೆ, ಸಖತ್ತಾಗಿದೆ. ತೋರಿಸ್ತೀನಿ ನೋಡಿ. ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ನಾವೇನು ಹೇಳ್ತೀವಿ, ಅದು single bedroom one lakh housing scheme. ನೋಡಿ, ಇದು ಎಂಟ್ರೆನ್ಸು, ಇದು ಲೆಫ್ಟ್ ಸೈಡ್ ಕಾಣ್ತಾ ಇರೋಂಥದ್ದೇ ಬಿಲ್ಡಿಂಗು. ಇಲ್ಲಿ ಎಂಟ್ರೆನ್ಸಲ್ಲಿ ಒಳಗಡೆ ಹೋಗೋಣ. ಎಂಟ್ರೆನ್ಸಲ್ಲಿ ಒಳ ನೋಡಿ, ಇದು ಎಂಟ್ರೆನ್ಸು ಬ್ಯೂಟಿಫುಲ್. ನಾಲ್ಕು ಜನ ಕೂತಿದ್ದಾರೆ, ಫುಲ್ ಖಾಲಿಯಾಗಿದೆ ಎಲ್ಲ. Four floors single bedroom.
ಜೈ ಶ್ರೀರಾಮ್.
ಅಂಗಡಿಲೆಲ್ಲ ಬುಕ್ ಆಗಿದೆ.
ಈ ಕಡೆದು ಅಪ್ಪ ರಾಮ, ನಡ ನೋವು ಬಂದ್ಬಿಡ್ತು ನನಗೆ.
ನಿಮಗೆ ಅಂದ್ರೆ ನನಗೇನು
ಈ ಕಡೆ ಎಲ್ಲ ಬುಕ್ ಆಗೋಗಿದೆ ಅಲ್ಲ. ಅಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ಹಿರೀಕರು ತಣ್ಣಗೆ ನೋಡಿ, ಅಲ್ಲಿ ನೆಮ್ಮದಿಯಾಗಿ ಕೂತ್ಕೊಂಡು ಹಿರೀಕರು ತಣ್ಣಗೆ ಮಾತಾಡ್ತಾ ಕೂತವ್ರೆ.
ನಿಮ್ಗ.
ಇಲ್ಲಿ ಎಲ್ಲ ಬುಕ್ ಆಗಿದೆ ಅಲ್ಲ, ಸೆಕ್ಯೂರಿಟಿ ಇಲ್ವಾ? ಯಾವುದಾದ್ರೂ ಒಂದು ಮನೆ ನೋಡಬೇಕಾಗಿತ್ತು.
ಇನ್ಚಾರ್ಜ್ ಬರ್ತಾರೆ.
ಎಲ್ಲಿ ಕೆಳಗಡೆ ಇದೆಯಾ? ನೀವೆಲ್ಲ ಇಲ್ಲೇ ವಾಸವಾಗಿರೋದಾ? Very good. ಎಷ್ಟು ಎಷ್ಟು ತಿಂಗಳಾಯ್ತು ಬಂದು? ಹಾಂ, ಸಿಕ್ಸ್ ಮಂತ್ಸ್ ಆಯ್ತು. ಓಕೆ. ನೀವು ನೀವು ಅಪ್ಲಿಕೇಶನ್ ಹಾಕಿದ್ದು ಎಷ್ಟನೇ ವರ್ಷಕ್ಕೆ?
ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ
ಹಾಂ, ಇಪ್ಪತ್ತೊಂದು. ಹಾಂ, ನಂದು ಆವಾಗಿದೆ. ಇಪ್ಪತ್ತ್ಮೂರಕ್ಕೆ ನಮಗೆ ಇದು ಬಂದಿದ್ದು, ನನಗೆ ಅದೇನಂತಾರೆ ಅದಕ್ಕೆ, ಹಕ್ಕುಪತ್ರ. ಹಾಂ, ಹಕ್ಕುಪತ್ರ ಕೊಟ್ಟರು, ಇಪ್ಪತ್ತ್ಮೂರಕ್ಕೆ ಕೊಟ್ಟರು ನಮಗೆ.
ಹಕ್ಕುಪತ್ರ ಬಂತು.
ಆವಾಗ ಏಳು ಲಕ್ಷದ ಹತ್ತು ಸಾವಿರ, ನಾನು ಒಂದು ಲಕ್ಷ ಕಟ್ಟಿದ್ದೆ. ಏಳು ಲಕ್ಷ ಹತ್ತು ಹತ್ತು ಸಾವಿರ.
ಐವತ್ಮೂರು ಸಾವಿರ ಇತ್ತು ಜನರಲ್ಗೆ.
ಇಲ್ಲ, ನನಗೆ ಒ ಬಿ ಸಿ ಬರುತ್ತೆ. ಏಳು ಲಕ್ಷದ ಹತ್ತು ಸಾವಿರ.
ಯಾವ ಮನೆ ಆಗಿದೆ ಇಲ್ಲಿ?
ಇಲ್ಲ ಆಗಿಲ್ಲ, ನಂಗೆ ದೇವಗೆರೆನಲ್ಲಿ ಆಗಿರೋದು. ಕುಂಬಳಗೋಡು ಕರೆಕ್ಟ್ ಹೇಳಿದ್ರು. ಕುಂಬಳಗೋಡು ಎ ಬಿ ವಿಂಗ್ ಇಲ್ಲಿದೆ. ಹಾಂ, ಅದು ನೋಡಬೇಕು, ಸೈಟಲ್ಲಿ ನೋಡ್ಬೇಕು ನಾನು. ನೋಡಿ, ಇಲ್ಲೆಲ್ಲ ಅಲರ್ಟ್ ಆಗಿರೋಂಥದ್ದು. ಇದು ಬಂದು ಯಾವುದಪ್ಪ ಇದು, ಯಾವುದು ಏರಿಯಾ ಇದು? ಅಗ್ರಹಾರ ಪಾಳ್ಯ. ಏನು ಮಾಡ್ತಾಯಿದ್ದೀರಪ್ಪ ನೀವು? ನೆಕ್ಸ್ಟ್ ನೋಡೋಣ ಬನ್ನಿ ಒಂದು ಸೆಕೆಂಡ್. ಹಾಂ, ಸೆಕ್ಯೂರಿಟಿ ಅವ್ರು ಇಲ್ಲೇ ಅವ್ರೆ. ಸರ್, ಡೆಮೋ ಮನೆ ಎಲ್ಲಿದೆ? ಬನ್ನಿರಿ ಬನ್ನಿರಿ. ಅಯ್ಯ, ಅಲ್ಲೇ ಇರಲಿ ಬನ್ನಿ. ಎಲ್ಲ ಇಲ್ಲೇ ಅವ್ರೆ, ಎಲ್ಲ ಸಾಹುಕಾರರು ಇಲ್ಲೇ ಅವ್ರೆ. ಅಣ್ಣ, ಬಡವ್ರ ಗಾಡಿದು ಹೆಲ್ಮೆಟ್ ಐತಿ, ಏನು ತೊಂದರೆ ಆಗಲ್ಲ ಅಣ್ಣ. ನೋಡಿ, ಅವರೇ ಆರಾಮಾಗಿ ಕೂತವ್ರೆ, ಯಾಕೆ ಟೆನ್ಷನ್ ನೋಡಿ. ಇಪ್ಪತ್ತೈದನೇ ವರ್ಷಕ್ಕೆ ಆರಾಮಾಗಿ ನೆಮ್ಮದಿಯಾಗಿ ಕೂತ್ಕೊಂಡು ಕಷ್ಟ ಸುಖ ಮಾತಾಡ್ತವ್ರೆ. ಈ ದರಿದ್ರ ಮೊಬೈಲ್ನಲ್ಲಿ ಇಲ್ಲ ಸದ್ಯ. ನೋಡಿ, ಅವರು ಆರಾಮಾಗಿ ಕೂತವ್ರೆ. ಭಾಳ ಖುಷಿ ಆಗತ್ತಮ್ಮ ಈ ಥರ ಕೂತ್ಕೊಳ್ಳೋದಕ್ಕೆ. ನಾವೆಲ್ಲ ಈ ಮಕ್ಕಳು ಎಲ್ಲಿ ನೋಡಿದ್ರು ಹಿಂಗೆ ಹಿಂಗೆ ಅಂತ ಇರ್ತಾರೆ. ಹಾಂ, ಈಗ ನೋಡಿ ಇಲ್ಲೇ ಪ್ರಕೃತಿ ಚೆನ್ನಾಗೈತೆ, ಕಷ್ಟ ಸುಖ ಮಾತಾಡ್ಬೋದು, ನಮ್ಮವರು ತಮ್ಮವರು ಅನ್ನೋದು ಇರ್ತದೆ. ಟಾಕಿ ಅನ್ನೋ ಸೌಂಡ್ ಇಲ್ಲ. ನೋಡಿ, ಒಳಚರಂಡಿ ಎಲ್ಲ ಇದೆ, ಎಲ್ಲ ಕಡೆ ಕ್ಲೀನಾಗಿದೆ. ನೋಡಿ, ಪ್ರತಿಯೊಂದೂ ಕ್ಲೀನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ವಾಸವಾಗಿದ್ದಾರೆ, ಎಲ್ಲರದು ಅಲಾಟ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇಲ್ಲಿಂದ ಅಲ್ಲಿ ಗಂಟ ನೀವು ನೋಡಿ ಎಷ್ಟು ಕ್ಲೀನಾಗಿದೆ. ಫುಲ್ಲು ರೋಡಿಂದ ಹಿಡಿದು ಇಲ್ಲಿ ಸಿವೇಜ್ ನೋಡಿ ಎಷ್ಟು ಕ್ಲೀನಾಗಿದೆ. ನೋಡಿ ಎಷ್ಟು ಕ್ಲೀನಾಗಿ ಸಿವೇಜ್ ಇದೆ. ಆಮೇಲೆ ಎಲ್ಲ ಇಲ್ಲಿ ಪಾರ್ಕಿಂಗು ಪ್ಲಸ್ ಇದೆಲ್ಲ ಎಷ್ಟು ಕ್ಲೀನಾಗಿದೆ. ಇದು ಡಿ ಬ್ಲಾಕ್ ಇದು ಅಂತ ಇದೆಯಾ, ಡಿ ಬ್ಲಾಕ್, ಡಿ ಬ್ಲಾಕ್ ಇದು. ಇಲ್ಲ. ಆಮೇಲೆ ನೋಡಿ ಇಲ್ಲೆಲ್ಲ ಬಂದ್ಬಿಟ್ಟಿದ್ದಾರೆ, ಇಲ್ಲೆಲ್ಲ ಬಂದಿದ್ದಾರೆ. ಇದೇನೋ ಸೇಫ್ ರೂಮ್ ಅಂತೆ, ಇವ್ರದ್ದೇನೋ ಆಫೀಸು. ಬಂದೆ ತಾಳಪ್ಪ. ಇದೇನು ಇದು, ಇದೆಲ್ಲ ಬಂದ್ಬಿಟ್ಟಿದ್ದಾರೆ, ಇಲ್ಲೆಲ್ಲ ಬಂದ್ಬಿಟ್ಟಿದಾರಲ್ಲ ಸೆಕ್ಯೂರಿಟಿ ಸಾಹೇಬ್ರೆ, ಎಲ್ಲ ಬಂದ್ಬಿಟ್ಟಿದಾರ ಇಲ್ಲ?
ಬಂದಿದ್ದಾರೆ.
ಹಾಂ ಹಾಂ, ಒಂದು ಐದಾರು ತಿಂಗಳಾಯ್ತಾ ಎಲ್ಲ ಬಂದು ಸರ್?
ಬಂದಿದ್ದಾರೆ.
ಇಲ್ಲೆಲ್ಲ ಎಷ್ಟು ತಿಂಗಳಾಯ್ತು ಸರ್ ಬಂದು? ನಮ್ಗೆ ಯಾವುದು ಅಲಾಟ್ಮೆಂಟ್ಸ್ ಇಲ್ಲ. ತಗೊಳ್ಳ
ಬನ್ನಿ. ನಮ್ ಕವರ್ ಕವರ್ ಆಗ್ಬೇಕು ಅಂದ್ರೆ ನಮ್ ಬೇಗ ಮಾಡ್ಬೇಕು.
ಆಯ್ತಾ? ನಾವು ಮತ್ತೆ ಇನ್ನೊಬ್ಬ ನಾವು ಮಾಡೋಕ್ಕಾಗಲ್ಲ.
ಹೇಳಿ ಇಲ್ಲಿ ಇಪ್ಪತ್ತೈದು ಸಾವಿರ. ನೋಡಿ, ಇವರೆಲ್ಲ ಸೊಳ್ಳೆ ಪರದೆ ಎಲ್ಲ ಹಾಕೊಂಡವ್ರೆ ಮಸ್ತ್. ಹಾಂ, ಇದು ನೋಡಪ್ಪ, ಏನು ಸಖತ್ತಾಗೈತೆ.
I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಮಾಹಿತಿ ಹೋಗ್ಲಿ. ಎಲ್ಲ ಅಕ್ಕ ತಂಗಿದರಿಗೆ ದಯವಿಟ್ಟು ಈ ವಿಚಾರಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ಸಂಚಿಕೆನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.